ಪ್ರಥಮವಾಗಿ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಟಿವಿ ಮಾಧ್ಯಮದವರಿಗೂ ನಮ್ಮೆಲ್ಲರ ವತಿಯಿಂದ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಇದರ ಮುಂದಾಳತ್ವದಲ್ಲಿ ಕಥೋಲಿಕ್ ಸಭಾ ಉಡುಪಿ ಪ್ರದೇಶ ರಿಜಿಸ್ಟರ್ಡ್ ಕಾಸರಗೋಡು 400 ಕೆವಿ ಮತ್ತು ಪಾಲಡ್ಕ ಕಡಂದಲೆ 220 400 ಕೆವಿ ವಿದ್ಯುತ್ ಪ್ರಸಾರಣ ಮಾರ್ಗ ವಿರೋಧಿ ಹೋರಾಟ ಸಮಿತಿಗಳ ಒಕ್ಕೂಟ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ, ರೈತ ಸಂಘ, ಹಸಿರು ಸೇನೆ, ಭಾರತೀಯ ಕಿಸಾನ್ ಸಂಘ ರಿಜಿಸ್ಟರ್ಡ್ ಕರ್ನಾಟಕ ಪ್ರದೇಶ, ಪರಿಸರ ಸಂಗಮ, ಜೀವ ಸಂಕುಲ ಪರ ವೇದಿಕೆ, ICYM Mangaluru diocese, Udupi ಜಿಲ್ಲಾ ಕೃಷಿಕರ ಸಂಘ ಹಾಗೂ ಸಮಾನ ಮನಸ್ಕ ರೈತಪರ ಸಂಘ ಸಂಸ್ಥೆಗಳು, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆ ಇದರ ಸಹಭಾಗಿತ್ವದಲ್ಲಿ ಬರುವ 20ನೇ ತಾರೀಕು ನಮ್ಮ ಜ್ಯೋತಿ ವೃತ್ತದ ಬಳಿಯಿಂದ ಜಾಥಾದೊಂದಿಗೆ ನಾವು ಹೊರಟು ಕ್ಲಾಕ್ ಟವರ್ ಬಳಿ ಇರುವ ಮಿನಿ ವಿಧಾನಸೌಧದ ಬಳಿ ಈ ಒಂದು 440 220 ಮೆಗಾವ್ಯಾಟ್ನ ವಿದ್ಯುತ್ ಪ್ರಸರಣದಿಂದಾಗಿ ಆಗುವ ಅನಾಹುತಗಳು, ಹಲವಾರು ಚರ್ಚ್, ಮಸೀದಿ ಹಾಗೂ ದೇವಾಲಯಗಳಿಗೆ, ಪ್ರಾರ್ಥನಾ ಮಂದಿರಗಳಿಗೆ ಈ ಒಂದು ಪ್ರಸರಣ ವಯರ್ ಹೋಗುವುದರಿಂದಾಗಿ, ಕೇಬಲ್ ಹೋಗುವುದರಿಂದಾಗಿ ಆಗುವ ತೊಂದರೆಗಳ ಕುರಿತು ಸರ್ಕಾರದ ಹಾಗೂ ಜನಪ್ರತಿನಿಧಿಗಳ ಹಾಗೂ ಇಲಾಖಾಧಿಕಾರಿಗಳ ಗಮನ ಸೆಳೆಯಲಿಕ್ಕಾಗಿ ಕಳೆದ 4.5 ವರ್ಷದಿಂದ ಈ ಎಲ್ಲ ಸಂಘಟನೆಗಳು ಜೊತೆಗೂಡಿ ಪ್ರತಿಭಟನೆಯನ್ನು ನಡೆಸ್ತಾ ಬಂದಿವೆ. ಅದೇ ರೀತಿ ಸರ್ಕಾರದ ಗಮನಕ್ಕೂ ತಂದು ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟಿಗೆ ದಾವೆಯನ್ನು ಹೂಡಿದೆ. ಈ ಒಂದು ದಾವೆ ಈಗಾಗಲೇ ಕೋರ್ಟ್ನಲ್ಲಿದ್ದರೂ ಸಹ, ನ್ಯಾಯಾಲಯದ ಅಂಗಣದಲ್ಲಿ ಇದ್ದರೂ ಸಹ ಇದನ್ನೆಲ್ಲ ಗಾಳಿಗೆ ತೂರಿ ಸರ್ಕಾರದ ಯಾವುದೇ ನೀತಿ ನಿಯಮಗಳನ್ನು ಅಳವಡಿಸದೆ ನಿರ್ದಿಷ್ಟವಾದ ಇದರ ರೂಪುರೇಷೆಗಳನ್ನು ಈ ಒಂದು ಭಾಗದಲ್ಲಿ ಬರುವ ಜನರಿಗೆ ತಿಳಿಸದೆ ಏಕಾಏಕಿಯಾಗಿ ಬಲಾತ್ಕಾರದಿಂದವೆಂಬಂತೆ ಸ್ಟೆರ್ಲೈಟ್ ಎಂಬ ಒಂದು ಕಂಪನಿಗೆ ಈ ಗುತ್ತಿಗೆಯನ್ನು ನೀಡಿ ಅಲ್ಲಲ್ಲಿ ಈ ಒಂದು ಟವರ್ಗಳನ್ನು ಹಾಕ್ಕೊಂಡು ಜನರಿಗೆ ಕತ್ತಲೆಯಲ್ಲಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಇದರಿಂದಾಗಿ ಈ ಬಡವರು ನಟ್ಟಂಥ ಫಲವತ್ತಾದ ಮರಗಿಡಗಳು, ತೆಂಗು, ಅಡಿಕೆ ಮುಂತಾದ ಗಿಡಗಳು, ಅದೇ ರೀತಿ ಜೀವ ಸಂಕುಲನಗಳು, ಪ್ರಾಣಿ ಪಕ್ಷಿಗಳಿಗೆ ತೊಂದರೆಯಾಗ್ತಾ ಇದೆ. ಈ ಒಂದು ಪ್ರಸರಣದಿಂದಾಗಿ ಕೇವಲ ಹಾದು ಹೋಗುವ ಜನರಿಗೆ ಮಾತ್ರ ತೊಂದರೆ ಅಲ್ಲದೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ತ ಜನರಿಗೆ ಈ ಒಂದು ಪ್ರಸರಣ ಕೇಬಲ್ನಿಂದಾಗಿ ತೊಂದರೆಯಾಗುವುದು ಕಂಡು ಬರ್ತಾ ಇದೆ. ಆದ್ದರಿಂದ ನಾವೆಲ್ಲರೂ ಎಲ್ಲ ಸಂಘಟನೆ, ಸಮಾನ ಮನಸ್ಕ ಸಂಘಟನೆಗಳು ಜೊತೆಗೂಡಿ ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶದ ಮುಂದಾಳತ್ವದಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮುಂದಿನ ದಿವಸದಲ್ಲಿ ನಾವು ಈ ಒಂದು ಪ್ರತಿಭಟನೆಯ ಮೂಲಕ ಜನರ ಗಮನ ಸೆಳೆದು, ಒಂದು ವೇಳೆ ಈ ಗಮನವನ್ನು ಯಾರೂ ಅಲ್ಲಗಳೆದರೆ ಹಾಗೂ ನಮಗೆ ಸೂಕ್ತವಾದ ಮಾರ್ಗದರ್ಶನ ನೀಡಿ ನ್ಯಾಯ ಒದಗಿಸಿ ಕೊಡದಿದ್ದರೆ ಮುಂದಿನ ದಿವಸದಲ್ಲಿ ನಾವು ಸಭೆ ಸೇರಿ ಅನ್ನ ಸತ್ಯಾಗ್ರಹ, ಧರಣಿ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ ಹಂತ ಹಂತವಾಗಿ. ಆದ್ದರಿಂದ ಇವತ್ತು ನಮ್ಮ ಕಥೋಲಿಕ್ ಸಭೆಯ ಅಧ್ಯಕ್ಷರು ಆಲ್ವಿನ್ ಡಿಸೋಜರವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಜೊತೆಗೆ ನಮ್ಮ ಜೊತೆ ನಮ್ಮ 400 ಕೆವಿ ಇನ್ನ ಹೋರಾಟ ಸಮಿತಿಯ ಕಾರ್ಯದರ್ಶಿಯಾದ ಚಂದ್ರ ಶೆಟ್ರು, ಕೆವಿಯ ಸಂತ್ರಸ್ತ ರೈತರಾದ ವಿಕ್ಟರ್ ಕಡಂದಲೆಯಲ್ಲಿ ಅವರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ದಕ್ಷಿಣ ರೈತ ಸಂಘದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರು ಹಸಿರು ಸೇನೆಯ ಅವರನ್ನು ಕರೆದು ಈ ಒಂದು ಮಾರ್ಗದ ಎಲ್ಲಿ ಎಲ್ಲ ಹೋಗ್ತದೆ ಇದರ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕೆಂಬ ಬಗ್ಗೆ ತಿಳಿಸಿದ್ದಾರೆ. ನಮ್ಮ ಬಗ್ಗೆ ಕಾಳಜಿಯನ್ನು ಹೊತ್ತಿದ್ದಾರೆ ಅವರು. ಹಾಗೂ ಮಂಜುನಾಥ್ ಭಂಡಾರಿ ಅವರು ಪ್ರಶ್ನೆಯನ್ನು ಎತ್ತುವುದರ ಮೂಲಕ ನಮಗೆ ನ್ಯಾಯವನ್ನು ಒದಗಿಸಿಕೊಡುವ ಭರವಸೆಯನ್ನು ನೀಡಿರುತ್ತಾರೆ. ಚಂದ್ರ ಶೆಟ್ಟರು ಈಗ ಸವಿಸ್ತಾರವಾಗಿ ತಿಳಿಸಿ.
ಉಡುಪಿ ಕಾಸರಗೋಡು 400 ಕಿಲೋವ್ಯಾಟ್ ಹೋರಾಟ ಸಮಿತಿಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಹಾಗೂ ಉಡುಪಿ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಒಬ್ಬ ಸಕ್ರಿಯ ಸದಸ್ಯ. ಬಂಧುಗಳು, ಈಗಾಗಲೇ ಈ ವಿಷಯದ ಮೇಲೆ ರಾಲ್ಫಿ ಅವರು ಹೇಳಿದ ರೀತಿಯಲ್ಲಿ ಅದಕ್ಕಿಂತ ಮೊದಲು ಇದು ಮೂರನೇ ಪತ್ರಿಕಾಗೋಷ್ಠಿ ನಮ್ಮ ಮಂಗಳೂರಲ್ಲಿ. ಈ ಯೋಜನೆ ಉಡುಪಿ ಕಾಸರಗೋಡಿದ್ದು ಮತ್ತು ಪಾಲಡ್ಕ ಕಡಂದಲೆ ಎರಡು ಯೋಜನೆಗಳು ಕೂಡ ಜನವಿರೋಧಿ ಮತ್ತು ಪ್ರಕೃತಿ ವಿರೋಧಿ ಎನ್ನುವಂಥದ್ದನ್ನು ಮತ್ತು ನಾವೆಲ್ಲರೂ ಬೆಳೆಸಿದ ಕೃಷಿ ಮತ್ತು ಕೃಷಿ ಭೂಮಿಯನ್ನು ನಾಶ ಮಾಡುವ ಕಾರಣಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೇವೆ. ನಾವು ಇದನ್ನು ಸ್ಪಷ್ಟ ಮಾಡ್ತಾ ಇದ್ದೇವೆ. ಯೋಜನೆಯನ್ನು ನಾವು ಖಂಡಿತವಾಗಿ ವಿರೋಧ ಮಾಡ್ತಾ ಇಲ್ಲ. ಉಡುಪಿ ಕಾಸರಗೋಡು ಇರ್ಬೋದು, ಪಾಲಡ್ಕ ಕಡಂದಲೆ ವಿದ್ಯುತ್ ಯೋಜನೆ ಏನಿದೆ, ಯೋಜನೆಯ ವಿರುದ್ಧ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಏನಿದ್ರೂ ಕೂಡ ಆ ಯೋಜನಾ ಮಾರ್ಗ ಕೃಷಿ ಭೂಮಿ ಮತ್ತು ಕೃಷಿ ಏನು ಆಲ್ರೆಡಿ ನಾವು ಒಂದು ಒಳ್ಳೆಯ ವೆಲ್ ಡೆವಲಪ್ಡ್ ಕೃಷಿ ವಲಯ ಏನಿದೆಯಾ, ಒಂದು ಹಸಿರು ಝೋನ್ ಎನ್ನುವಂಥದ್ದು ಏನಿದೆ, ಅದನ್ನು ಸಂಪೂರ್ಣ ನಾಶ ಮಾಡಿಕೊಂಡು ಇನ್ನೊಂದು ಅಭಿವೃದ್ಧಿ ಎನ್ನುವಂಥದ್ದನ್ನು ಮಾಡುವ ಯೋಜನೆಗೆ ನಮ್ಮ ಮಾರ್ಗ ನಮ್ಮ ಕೃಷಿ ಭೂಮಿಯ ಮೇಲೆ ಹೋಗಬಾರ್ದು.
ನಮ್ಮ ಕೃಷಿಯನ್ನು ನಾಶ ಮಾಡಬಾರ್ದು, ಅದಕ್ಕೆ ಪರ್ಯಾಯವಾದ ಮಾರ್ಗಗಳನ್ನು ನಾವು ಕಂಡುಹಿಡ್ಕೊಳ್ಳಿ. ಅದು ಬೇರೆ ಬೇರೆ ಮಾರ್ಗಗಳಿರ್ಬೋದು. ಆಲ್ರೆಡಿ ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಉಡುಪಿ UPCLಲಿಂದ, ಎಲ್ಲೂರು UPCLಲಿಂದ ಹಾಸನಕ್ಕೆ ಶಾಂತಿ ಗ್ರಾಮಕ್ಕೆ ಒಂದು ಲೈನ್ ಹೋಗಿದೆ ಈಗಾಗಲೇ 400 ಕಿಲೋವ್ಯಾಟ್. ಅದನ್ನೇ ಮುಂದುವರಿಸಿಕೊಂಡು ಇದನ್ನು ಈ ಯೋಜನೆಯನ್ನು ಅನುಷ್ಠಾನ ಮಾಡ್ಬೋದು. ಇಲ್ಲಂತೇಳಿದರೆ ಭೂಗತವಾಗಿ ಕೇಬಲ್ ಹಾಕ್ಕೊಂಡ ಹೈವೇ ಬದಿಯಲ್ಲಿಯ ರೈಲ್ವೆ ಟ್ರ್ಯಾಕ್ನ ಹತ್ರವ ಇಲ್ಲ ಸಮುದ್ರ ಮಾರ್ಗಗಳ ಮೂಲಕವ ಅದು ಸರ್ಕಾರ ಆಲೋಚನೆ ಮಾಡಬೇಕು. ಅದನ್ನು ಪರ್ಯಾಯ ಕೃಷಿ ಭೂಮಿ ಹೊರತುಪಡಿಸಿ ಕೃಷಿ ನಾಶ ಮಾಡದೆ ಮಾಡಬೇಕನ್ನಂಥ ಒತ್ತಾಯವನ್ನು ನಾವು ಕಳೆದ 4.5 ವರ್ಷಗಳಿಂದಲೂ ಕೂಡ ಮಾಡ್ತಾ ಬರ್ತಾ ಇದ್ದೇವೆ. ಮುಖ್ಯವಾಗಿ ಇದರಿಂದ ಸಮಸ್ಯೆಗಳೇನಾಗ್ತಾ ಇದೆ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ. ಮುಖ್ಯವಾಗಿ ಉಡುಪಿಯಿಂದ ಕಾಸರಗೋಡುವರೆಗೆ 115 ಕಿಲೋಮೀಟರ್ ಉದ್ದದ ಈಗ ಪ್ರಸ್ತಾವಿತ ಮಾರ್ಗ 115 ಕಿಲೋಮೀಟರ್ ಉದ್ದ ಹಾಗೂ 46 ಮೀಟರ್ ಅಗಲದ ಕಾರಿಡಾರ್ ರಸ್ತೆ. ಆ 116, 115 ಮೀಟರ್ ಮತ್ತು 46 ಮೀಟರ್ ಅಗಲದ ಏನೆಲ್ಲ ಕೃಷಿಗಳಿದೆ, ಅದು ಅಡಿಕೆ ಮರ ಇರ್ಬೋದು, ತೆಂಗು ಇರ್ಬೋದು, ನಮ್ಮದು ಕಾಳುಮೆಣಸು ಬಳ್ಳಿ ಇರ್ಬೋದು, ರಬ್ಬರ್ ಇರ್ಬೋದು, ಬೆಳೆ ಬಾಳುವಂಥ ಕಾಡು ಅರಣ್ಯ ಇಲಾಖೆಯ ಒಂದು 543 ಎಕರೆ ಅರಣ್ಯದಲ್ಲಿರುವಂಥ ಕಾಡು ಮರಗಳನ್ನೆಲ್ಲವನ್ನು ಕೂಡ ನೆಲಸಮ ಮಾಡಿ ಯೋಜನೆಯನ್ನು ಮಾಡಬೇಕಾದಂಥದ್ದು ಇದೆ. ಮುಖ್ಯವಾಗಿ ಒಟ್ಟು ನಮ್ಮ ಲೆಕ್ಕಾಚಾರ ಪ್ರಕಾರ 115 ಕಿಲೋಮೀಟರ್ ನಾವು ಏನು ಹೇಳ್ತೇವೆ ಉದ್ದ, 3450 ಎಕರೆ ಜಾಗ ನೇರವಾಗಿ ಈ ಯೋಜನೆಗೆ ಅದರ ನಾಶ ಆಗ್ತಾ ಇದೆ. 3450 ಎಕರೆ ಜಾಗ ನೇರವಾಗಿ ಈ ಯೋಜನೆಗೆ ನಾಶ ಆಗ್ತಾ ಇದೆ. ಒಂದು ಯೋಜನಾ ವ್ಯಾಪ್ತಿಯಲ್ಲಿ ನಮ್ಮ ಅಂದಾಜು ಪ್ರಕಾರ 2,65,000 ಅಡಿಕೆ ಮರಗಳನ್ನು ಬುಡ ಸಮೇತ ಅದನ್ನು ಕಡಿದು ಹಾಕಬೇಕಾಗ್ತದೆ. 1 ಲಕ್ಷಕ್ಕಿಂತ ಹೆಚ್ಚಿನ ತೆಂಗಿನ ಮರಗಳ ಮಾರಣಹೋಮ ಆಗಲಿಕ್ಕಿದೆ. ಸುಮಾರು 4.5 ಲಕ್ಷದಷ್ಟು ಕಾಳುಮೆಣಸಿನ ಬಳ್ಳಿಗಳನ್ನು ನಾಶ ಆಗ್ತದೆ. 1.5 ಲಕ್ಷದಷ್ಟು ರಬ್ಬರ್ ಮರಗಳು, 25,000 ಹಲಸಿನ ಮರ, 28,000 ಮಾವಿನ ಮರ, 2.5 ಲಕ್ಷಕ್ಕಿಂತ ಹೆಚ್ಚು ವಿವಿಧ ಜಾತಿಯ ನಮಗೆ ಈಗ ಅರಣ್ಯ ಇಲಾಖೆಯಲ್ಲಿ ಉಳಿದಂಥ ಸಂರಕ್ಷಿತ ಅರಣ್ಯದಲ್ಲಿರುವಂಥ ವಿವಿಧ ಜಾತಿಯ ಗಿಡಮೂಲಿಕೆ ಇರ್ಬೋದು, ಔಷಧೀಯ ಮೌಲ್ಯಗಳಿರುವಂಥ 2.5 ಲಕ್ಷಕ್ಕಿಂತ ಹೆಚ್ಚಿನ ಜಾತಿಯ ಮರಗಳನ್ನು, ಕಾಡು ಮರಗಳನ್ನು ಈ ಯೋಜನೆ ಕಬಳಿಸುವಂಥದ್ದು. ಅದರ ಜೊತೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಬೇರೆ ಇತರ ತೋಟಗಾರಿಕಾ ಬೆಳೆಗಳು, ಅದು ಪೇರಳೆ ಇರ್ಬೋದು, ಬಾಳೆ ಇರ್ಬೋದು, ಅನಾನಸ್ ಇರ್ಬೋದು, ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಈ ರೀತಿಯ ಬೇರೆ ಬೇರೆ ತೋಟಗಾರಿಕಾ ಬೆಳೆಗಳು ಕೂಡ ಈ ಯೋಜನೆಯ ಈ ಲೈನಿನ ಅಡಿಯಲ್ಲಿ ಮಾಡಲಿಕ್ಕೆ ಆಗದಿರುವಂಥದ್ದು, ಈಗಾಗಲೇ ಮಾಡಿದ ಕೃಷಿ ಕೂಡ ನಾಶ ಆಗುವಂಥದ್ದು. ಅದರ ಜೊತೆಗೆ ಮುಖ್ಯವಾಗಿ ಒಂದು 328 ವಾಸ್ತವ್ಯದ ಮನೆಗಳು, 26 ದೈವಸ್ಥಾನಗಳು, 16 ದೇವಸ್ಥಾನ, 8 ಮಸೀದಿ, 14 ಶಾಲೆಗಳು, 13 ಕ್ರೈಸ್ತ ಧರ್ಮದ ಇಗರ್ಜಿ ಅಥವಾ ಪ್ರಾರ್ಥನಾ ಮಂದಿರಗಳು ಈ ಲೈನ್ನ ಅಡಿಯಲ್ಲಿ ಬರುವ ಕಾರಣಕ್ಕಾಗಿ ಅದರಲ್ಲಿ ನಮ್ಮದು ಯಾವ ದೇವಸ್ಥಾನಗಳು, ಪ್ರಾರ್ಥನಾ ಮಂದಿರಗಳು ಕೂಡ ಆ ನಂತರ ಕಾರ್ಯನಿರ್ವಹಣೆಗೆ ಸಾಧ್ಯ ಆಗುವಂಥದ್ದಲ್ಲ. ಅದು ನಮಗೆಲ್ಲರಿಗೂ ಗೊತ್ತು. ಅಂತ ಒಂದು 400 ಕಿಲೋ ವ್ಯಾಟಿನ ಸಾಮರ್ಥ್ಯದ ವಿದ್ಯುತ್ ಲೈನ್ ಹೋದಾಗ ಅದರ ಅಡಿಯಲ್ಲಿ ಬದುಕುವುದಕ್ಕಂತ ಮನುಷ್ಯನಿಗೆ ಆಗುವುದಿಲ್ಲ. ಇನ್ನೊಂದು ವೈದ್ಯಕೀಯ ಏನು ಅಧ್ಯಯನಗಳು ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ಲೈನನ್ನ ಆ ಕಡೆ ಈ ಕಡೆ ಒಂದು 3-3 4-4 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಜನರಿಗೆ ಮತ್ತು ಪಶು ಪಕ್ಷಿಗಳಿಗೂ ಕೂಡ, ಪಶುಗಳಿಗೂ ಕೂಡ, ಜಾನುವಾರುಗಳಿಗೂ ಕೂಡ ಬಂಜೆತನ ಇರ್ಬೋದು, ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಗಳು ಈ ಯೋಜನಾ ವಿದ್ಯುತ್ ಕಾಂತೀಯ ಅಲೆಗಳ ಸೋರುವಿಕೆ ಏನಾಗ್ತಾ ಇದೆ ಅದರ ಕಾರಣದಿಂದ ಆಗ್ತಾ ಎನ್ನುವಂಥದ್ದು. ಒಟ್ಟಾರೆಯಾಗಿ ಇಡೀ ಈ ಲೈನಿನಲ್ಲಿ ಜನ ಏನು ಕಳ್ಕೊಳ್ತಾರ, ಅವರ ಭವಿಷ್ಯವನ್ನು ಕಳ್ಕೊಳ್ತಾರೆ, ಅವರ ಕೃಷಿ ಕಳ್ಕೊಳ್ತಾರ. ಅದರ ಜೊತೆಗೆ ಎರಡೂ ಬದಿಯಲ್ಲಿರುವಂಥ ಒಂದು ಹತ್ತಿರದ ಒಂದು 7-8 ಕಿಲೋಮೀಟರ್ ವ್ಯಾಪ್ತಿಯ ಜನರಿಗೂ ಕೂಡ ಬದುಕುವುದಕ್ಕೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಕಷ್ಟ ಆಗ್ತಾ ಇದೆ. ಯಾಕಂದರೆ ನಾನೊಬ್ಬ ಇನ್ನದವ, ನಮಗೆಲ್ರಿಗೂ ಗೊತ್ತಿದೆ, ಅದಾನಿ UPCL power corporation ಏನು ಆದ ನಂತರ ನಾವು ಇನ್ನಕ್ಕೂ ನಂದಿಕೂರಿಗೆ 8 ಕಿಲೋಮೀಟರ್ ವ್ಯಾಪ್ತಿ ಇದೆ. ಆದರೆ ನನಗೆ ಇವತ್ತು ಕೃಷಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ನನ್ನ ತೆಂಗಿನ ಮರದಲ್ಲಿ ಬೆಳೆ ಬೆಳೆಯುತ್ತಾ ಇಲ್ಲ, ನನ್ನ ಅಡಿಕೆ ಮರ ಗುಡ್ಡಾಗಿದೆ. ಯಾಕಂತೇಳಿದ್ರೆ ಅದರದ್ದು ಆರು ಬೂದಿ ಏನಿದೆಯಾ, ಒಂದು ಕಡೆಯಲ್ಲಿ ಆರು ಬೂದಿಯ ಕಾರಣಕ್ಕಾಗಿ ಕೃಷಿ ನಾಶ ಆಗಿದೆ. ಇನ್ನೊಂದು ಅಂತರ್ಜಲ, ಆ ಬೂದಿ ಏನು ಕಲ್ಲಿದ್ದಲಿನ ಬೂದಿಯನ್ನು ಅವರು ಹೊಂಡಕ್ಕೆ ಹಾಕ್ತಾರ, ಅಲ್ಲಿ ಅದರಿಂದ ನೀರು ಅಂತರ್ಜಲದಾಗಿ ನಮ್ಮ ಕುಡಿಯುವ ನೀರಿನ ಬಾವಿಗಳು ವಿಷಮುಕ್ತವಾಗಿವೆ. ಎಲ್ಲವುಗಳನ್ನು ಕೂಡ ಕಣ್ಣಾರೆ ಇದ್ದು, ಅದರ ಜೊತೆಗೆ ಈಗಾಗಲೇ ಹಾಸನಕ್ಕೆ ಹೋದ ಲೈನಲ್ಲಿಯೂ ಕೂಡ ನಾವು ಯಾರೂ ಕೂಡ ಅರಗಿಸಿಕೊಳ್ಳಲಾಗದಂಥ ಸಮಸ್ಯೆಗಳು ಅನುಭವಿಸ್ತಾ ಇದ್ದೇವೆ. ಅದನ್ನು ಸಮಸ್ಯೆಗಳನ್ನು ಹೇಳಿಕೊಂಡಾಗ ಕೂಡ ಅದು ನಮ್ಮ ಜಿಲ್ಲಾಡಳಿತಗಳಿರ್ಬೋದು, ಉಡುಪಿ ದಕ್ಷಿಣ ಕನ್ನಡದ 2 ಜಿಲ್ಲಾಡಳಿತಗಳಿರ್ಬೋದು, ನಮ್ಮ ಜನಪ್ರತಿನಿಧಿಗಳಿರ್ಬೋದು, ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ರಾಷ್ಟ್ರಪತಿಯವರೆಗೆ, ನಮ್ಮ ರಾಜ್ಯಪಾಲರುಗಳು, ನಮ್ಮ ಪ್ರಧಾನಮಂತ್ರಿಯವರು, ರಾಜ್ಯ ಮತ್ತು ಕೇಂದ್ರದ ಎಲ್ಲ ಇಂಧನ ಸಚಿವಾಲಯ, ಇಂಧನ ಸಚಿವರುಗಳು ಎಲ್ರಿಗೂ ಕೂಡ ನಮ್ಮ ಸಂಕಷ್ಟವನ್ನು, ಏನು ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಕಳೆದ 4.5 ವರ್ಷಗಳಿಂದ ನಾವು ಮಾಡ್ತಾನೇ ಇದ್ದೇವೆ. ಆದರೆ ಯಾರೂ ಕೂಡ ಇದನ್ನು ಒಂದು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ನಮಗೇನೆ ಬುದ್ಧಿ ಹೇಳುವಂಥ ಪರಿಸ್ಥಿತಿ ಬಂದಿದೆ. ನಮ್ಮ ಜನಪ್ರತಿನಿಧಿಗಳು ನಿಮ್ಮಲ್ಲಿ ಎಲ್ಲ ದಾಖಲೆಗಳಿದೆ ಅಂತ ನೀವು ಕೋರ್ಟಿಗೆ ಹೋಗಿ ಅನ್ನುವಂಥ ಪ್ರಶ್ನೆ ನಮಗೆ ಮಾಡ್ತಾ ಇದ್ದಾರೆ. ಕೋರ್ಟಲ್ಲಿ ನಮಗೆ ಈಗಾಗಲೇ ಗೊತ್ತು, ಸುಪ್ರೀಂ ಕೋರ್ಟಲ್ಲಿ ಮತ್ತು ಹೈಕೋರ್ಟಲ್ಲಿ ತುಂಬ ಕೇಸ್ಗಳಿದೆ. ಇಲ್ಲಿವರೆಗೆ ನಮ್ಮ ಕೃಷಿಕ ದಿಂದ ಬದುಕಿದಂಥ ಆ ಕೃಷಿಯ ಉತ್ಪನ್ನಗಳ ಸಂಪನ್ಮೂಲವನ್ನು ಬಳಸಿಕೊಂಡು 20-25 ಲಕ್ಷವನ್ನು ನಾವು ಕೋರ್ಟಿಗೆ ವ್ಯಯ ಮಾಡಿದ್ದೇವೆ. ಇನ್ನೂ ಕೂಡ ಕೋರ್ಟನ್ನೇ ನಾವು ನಂಬಬೇಕಾದ್ರೆ ನಮ್ಮ ಶಾಸಕಾಂಗ ವ್ಯವಸ್ಥೆಯ ಬಗ್ಗೆ ನಾವು ನಂಬಿಕೆ ಇಟ್ಕೊಳ್ಬೇಕು ಅನ್ನೋಂಥ ಪ್ರಶ್ನೆಯನ್ನು ನಾವು ನಿರಂತರ ಕೇಳ್ತಾ ಇದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಮೂಲಕ ಕೂಡ ನಾವು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೇವೆ. ಈ ವ್ಯವಸ್ಥೆ ಜನರ ಪರವಾಗಿ ಇರಬೇಕಾದಂಥ ವ್ಯವಸ್ಥೆ, ತಾವು ಮತ ಪಡ್ಕೊಂಡಂಥ ಒಂದು ಮತದಾರರ ಸಮಸ್ಯೆಗಳನ್ನು ಆಲಿಸಲಿಕ್ಕೂ ಕೂಡ ಒಂದು ಮನಸ್ಸು ಮಾಡೋಂಥ ವ್ಯವಸ್ಥೆ, ಮತ್ತು ನಾವು ಹೇಳುವಂಥದ್ದನ್ನು ಕೇಳಿ ಅದಕ್ಕೆ ಪರ್ಯಾಯ ದಾರಿಗಳನ್ನು ಹುಡುಕುವುದಕ್ಕೆ ಅವಕಾಶಗಳು ಇದೆ ಅನ್ನುವಂಥದ್ದನ್ನು ಆ ರೀತಿ ಆಲೋಚನೆ ಮಾಡದಂಥ ಒಂದು ವ್ಯವಸ್ಥೆ, ಅದರ ವಿರುದ್ಧ ನಮಗೆ ಖಂಡಿತವಾಗಿ ಧಿಕ್ಕಾರ ಇದೆ. ಆ ರೀತಿಯ ಎಲ್ಲರೂ ಯಾರೆಲ್ಲ ಅದನ್ನು ನಾವು ಹೆಸರು ಹೇಳಲಿಕ್ಕೆ ಬರುವುದಿಲ್ಲ, ಎಲ್ಲ ಜನಪ್ರತಿನಿಧಿಗಳು ನಮ್ಮ ಗ್ರಾಮ ಮಟ್ಟದಿಂದ ಸಂಸದರವರೆಗಿನ ಎಲ್ಲ ಜನಪ್ರತಿನಿಧಿಗಳು ಈ ಯೋಜನೆಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಅವರ ವಿರುದ್ಧ ಮತ್ತು ಅವರನ್ನು ಜಾಗೃತಿ ಮಾಡುವುದಕ್ಕಾಗಿ, ಅವರ ಮಾತಿನ ಕಾರಣಕ್ಕಾಗಿ, ಅವರ ಕಟು ನಿರ್ಧಾರದ ಕಾರಣಕ್ಕಾಗಿ ನಮ್ಮ ಜಿಲ್ಲಾಡಳಿತ, ನಾವು DC ಅವರನ್ನೆಲ್ಲ ನೇರ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತೇಳಿದ್ರೆ ಅವರಿಗೆ ಕೂಡ ಒಂದು ಮುಖ್ಯವಾಗಿ ನಾವು ಜಿಲ್ಲಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯನ್ನು ನಾವು ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕಂದರೆ 4.5 ವರ್ಷಗಳಿಂದ ಈ ಯೋಜನೆಯನ್ನು ಎಷ್ಟು ಅವರು ತಡೀಲಿಕ್ಕೆ ಸಾಧ್ಯ ಆಗ್ತದ, ಒಂದು ಜನಪರವಾಗಿ ಅವರು ಅಷ್ಟು ಕೆಲಸ ಮಾಡಿದ್ದಾರೆ. ಈಗ ಅವರ ಮೇಲೆಯೂ ಕೂಡ ಒತ್ತಡ ತರುವಂಥದ್ದು ನಮ್ಮ ವ್ಯವಸ್ಥೆ, ಅದು ರಾಜಕೀಯ ವ್ಯವಸ್ಥೆ ಇರ್ಬೋದು, ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವ್ಯವಸ್ಥೆ. ನಮ್ಗೆ ಗೊತ್ತಿರುವ ಹಾಗೆ ಇದು ಕೇಂದ್ರ ಸರ್ಕಾರದ ಇಂಧನ ಸಚಿವಾಲಯದಿಂದ ಅನುಮೋದನೆಗೊಂಡಂಥ ಯೋಜನೆ, ಅದನ್ನು ರಾಜ್ಯ ಸರ್ಕಾರದ ಇಂಧನ ಸಚಿವಾಲಯ ಅನುಷ್ಠಾನಗೊಳಿಸುವಂಥ ಜವಾಬ್ದಾರಿ ಇದೆ. ಎರಡೂ ಸರ್ಕಾರಗಳು ಇದರಲ್ಲಿ ನೇರ ಭಾಗಿದಾರರು. ಈ ಎರಡೂ ಸರ್ಕಾರಗಳನ್ನು, ನಮ್ಮ ಜನಪ್ರತಿನಿಧಿಗಳನ್ನು, ಇಡೀ ವ್ಯವಸ್ಥೆಯನ್ನು ಒಂದು ಜಾಗೃತಗೊಳಿಸುವುದಕ್ಕಾಗಿ ಮತ್ತು ಈ ಭೂಮಿಯಲ್ಲಿ ನಾವೆಲ್ಲರೂ ಕೂಡ ನಿಮ್ಮನ್ನು ನಮ್ಮನ್ನು ಇಡೀ ವ್ಯವಸ್ಥೆ ಬದುಕಬೇಕಾದರೆ ಇನ್ನೊಂದು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳುವಂಥದ್ದು, ನಾವು ಕೃಷಿಕರಾಗಿ ಹೇಳ್ಕೊಳ್ಳುವಂಥದ್ದು, ಇವತ್ತು ನಾವು ಸ್ವಚ್ಛ ಗಾಳಿಯನ್ನು ಉಸಿರಾಡ್ತಾ ಇದ್ದರೆ, ಒಂದೊಂದಷ್ಟು ಸ್ವಚ್ಛ ನಮ್ಮದು ಶುದ್ಧ ನೀರು ಬಳಸ್ಕೊಳ್ತಾ ಇದ್ದರೆ, ಇವತ್ತು ಕೃಷಿ ವಲಯ ಒಂದಷ್ಟು ಜೀವಂತವಾಗಿರುವ ಕಾರಣಕ್ಕಾಗಿ ನಮಗೆಲ್ರಿಗೂ ಗೊತ್ತಿದೆ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೈಗಾರಿಕಾಕರಣದ ಕಾರಣಕ್ಕಾಗಿ 75% ಕೃಷಿ ನಾಶ ಆಗಿದೆ, ಹಸಿರು ವಲಯ ನಾಶ ಆಗಿದೆ. ಇವತ್ತು ಇರುವಂಥ 25% ಕೂಡ ಈ ಯೋಜನೆ ಕಾರಣಕ್ಕಾಗಿ ನಾಶ ಆದರೆ ಮುಂದೆ ನಾವು ಹೇಗೆ ಬದುಕುವಂಥದ್ದು, ನಮ್ಮ ಮುಂದಿನ ಪೀಳಿಗೆಗೆ ನಮಗೆಲ್ರಿಗೂ ಒಂದು ಜವಾಬ್ದಾರಿ ಇದೆ. ನಮ್ಮ ಹಿಂದಿನ ಏನು ಹಿರಿಯರು ನಮಗೆ ಈ ಕೃಷಿ ಭೂಮಿಯನ್ನು, ಈ ವ್ಯವಸ್ಥೆಯನ್ನು ಉಳಿಸಿ ಹೋಗಿದ್ದಾರೆ. ಇವತ್ತು ನಾವು ಅದನ್ನು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಮುಂದಿನ ಪೀಳಿಗೆಗೆ ದಾಟಿಸಬೇಕು. ಆ ಪ್ರಯತ್ನಕ್ಕಾಗಿ ಮುಂದಿನ ಪೀಳಿಗೆ ನಮ್ಮನ್ನು ದೂಷಿಸಬಾರದು ಎನ್ನೋ ಕಾರಣಕ್ಕಾಗಿ ನಾವು ಇವತ್ತು ಹೋರಾಟವನ್ನು ನಿರಂತರ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮೆಲ್ಲರ ಮುಂದೆ, ನಿಮ್ಮ ಮುಂದೆ ಮತ್ತೆ ಮತ್ತೆ ನಾವು ಬಂದು ನಿಂತು ನಮ್ಮ ಹತಾಶ ಅದನ್ನು ತೋಳಿಕೊಳ್ಳುವಂಥದ್ದು, ಮುಂದಿನ ಪೀಳಿಗೆಗೆ ನಾವು ನೀವು ಎಲ್ಲರೂ ಸೇರಿಕೊಂಡು ಏನನ್ನು ಉಳಿಸಬೇಕು, ಇಂಥ ವಿಷಯಗಳು ಬಂದರೆ ಅದನ್ನು ಸ್ವಲ್ಪ ನಮ್ಮ ಪರವಾಗಿ ಅಂತೂ ಒಟ್ಟು ಪ್ರಕೃತಿಯ ಪರವಾಗಿ ನಾವೆಲ್ಲರೂ ಆಲೋಚನೆ ಮಾಡಿ ಯಾರಿಗೆ ಮುಟ್ಟಬೇಕಾ, ನಿಜವಾಗಿ ಈ ವಿಷಯ ಯಾರಿಗೆ ಮುಟ್ಟಬೇಕಾ, ಯಾರ ಕಣ್ಣು ತೆರೆಸಬೇಕಾ, ಯಾರು ಈ ಬಗ್ಗೆ ಸ್ವಲ್ಪ ಜಾಗೃತರಾಗಿ ಅವರ ಕಾಳಜಿ ಮತ್ತು ಬದ್ಧತೆಯನ್ನು, ನಾವು ವ್ಯವಸ್ಥೆಯ ಬದ್ಧತೆಯನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ನಿರಂತರವಾಗಿ. ಮಾಧ್ಯಮದ ಮೂಲಕ ಕೂಡ ಇವತ್ತು ನಾವು ಕೇಳ್ತಾ ಇರೋದು, ನಿಮ್ಮ ಬದ್ಧತೆಯನ್ನು ನೀವು ಪ್ರದರ್ಶಿಸಿ, ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿರುವಂಥದ್ದನ್ನು ಯಾಕೆ ನೀವು ಜನರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ? ಜನರ ಪರವಾಗಿ ಅಂತ ಕೂಡ ನಾನು ಹೇಳ್ತಾ ಇಲ್ಲ. ವ್ಯವಸ್ಥೆ ಉಳಿಬೇಕಾದ್ರೆ ನಾಳೆ ಈ ವ್ಯವಸ್ಥೆ ಈ ಕೃಷಿ ವಲಯ, ಈ ಹಸಿರು ಝೋನ್ ಎನ್ನುವಂಥದ್ದು ನಾಶ ಆದರೆ ನಮ್ಗೆ ಯಾರಿಗೂ ಬದುಕಲಿಕ್ಕೆ ಆಗುವುದಿಲ್ಲ. ಇಲಾಖೆಗಳಿಗೂ ಕೂಡ ಇಲಾಖೆ ನಿಷ್ಕ್ರಿಯ ಆಗ್ಬೋದು, ವ್ಯವಸ್ಥೆ ಜನಪ್ರತಿನಿಧಿಗಳು ಕೂಡ ನಾಳೆ ರಾಜಕಾರಣ ಯಾರೊಟ್ಟಿಗೆ ಮಾಡ್ತಾರೆ ಎನ್ನುವಂಥದ್ದು ಎಲ್ಲವೂ ಪ್ರಶ್ನೆಗಳಿದೆ. ಇದೆಲ್ಲವನ್ನು ಮುಂದಿಟ್ಟುಕೊಂಡು ದಿನಾಂಕ 20 ತಾರೀಕಿನಂದು ನಾವು ಕೆಥೋಲಿಕ್ ಸಭಾ ಬಹಳ ಒಂದು ಆಸಕ್ತಿಯಿಂದ ಮುಂದೆ ಬಂದಿದೆ. ಅದರ ಜೊತೆಗೆ ನಾವು ಹೋರಾಟ ಸಮಿತಿಗಳ ಒಕ್ಕೂಟ, ಉಡುಪಿಯಿಂದ ಕಾಸರಗೋಡುವರೆಗಿನ ಒಕ್ಕೂಟದ ಎಲ್ಲ ಗ್ರಾಮಗಳ ಸಮಿತಿ ಸದಸ್ಯರುಗಳು, ಭೂಮಾಲಕರುಗಳು, ಸಂತ್ರಸ್ತರು, ಸಮಾನ ಮನಸ್ಕ ರೈತಪರ ಸಂಘಟನೆಗಳು, ಭಾರತೀಯ ಕಿಸಾನ್ ಸಂಘ ಇರ್ಬೋದು, ಉಡುಪಿ ಜಿಲ್ಲಾ ಕೃಷಿಕರ ಸಂಘ ಇರ್ಬೋದು, ಪರಿಸರ ಸಂಘ ಇರ್ಬೋದು, ಇವರೆಲ್ಲರೂ ಕೂಡ ಸೇರಿಕೊಂಡು ಒಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನು, ಒಂದು ಜನಜಾಗೃತಿ ಜಾಥಾವನ್ನು ನಡೆಸುವುದಕ್ಕಾಗಿ ಪ್ಲ್ಯಾನ್ ಮಾಡಿ ತೀರ್ಮಾನ ಮಾಡಿದ್ದೇವೆ. ನಮ್ಮ ಬೇಡಿಕೆ ಇರುವಂಥದ್ದು ನಾಳೆ ದಿನ ನಾವು ಒತ್ತಾಯ ಮಾಡಿಕೊಂಡು ಪ್ರತಿಭಟನೆ ಮಾಡಿಕೊಂಡು ನಾವು ಬೇಡಿಕೆ ದೊಡ್ಡ ಪಟ್ಟಿ ಇಲ್ಲ ನಮಗೆ. ನಮ್ಮ ಬೇಡಿಕೆ ಇರುವಂಥದ್ದು ಒಂದು ಮುಖ್ಯವಾಗಿ ಈಗಾಗಲೇ ವೆಲ್ ಡೆವಲಪ್ಡ್ ಒಂದು ಹಸಿರು ವಲಯ ಏನಿದೆಯಾ, ಅಗ್ರಿಕಲ್ಚರ್ ಝೋನ್ ಇದೆಯಾ, ಇದನ್ನು ನಾಶ ಮಾಡಿ ಇನ್ನೊಂದು ಅಭಿವೃದ್ಧಿ ಎನ್ನುವಂಥದ್ದನ್ನು ನೀವು ಕಲ್ಪನೆ ಮಾಡುವುದನ್ನು ಒಂದಷ್ಟು ಇನ್ನೊಮ್ಮೆ ಪುನರ್ವಿಮರ್ಶೆ ಮಾಡಿ ಈ ಯೋಜನೆಯನ್ನು ಕೃಷಿ ನಾಶ ಮಾಡದೆ ಪರ್ಯಾಯ ಮಾರ್ಗದ ಮೂಲಕ ಅನುಷ್ಠಾನ ಮಾಡುವುದಕ್ಕೆ ಮಾಡಬೇಕನ್ನೋಂಥ ಒತ್ತಾಯ. ಅದರ ಜೊತೆಗೆ ನಮಗೆಲ್ರಿಗೂ ಗೊತ್ತಿದೆ, 1885ರಲ್ಲಿ ಟೆಲಿಗ್ರಾಫ್ ಆ್ಯಕ್ಟ್ ಬಂದಿದೆ. ಸ್ವಾತಂತ್ರ್ಯ ಪೂರ್ವ ಬ್ರಿಟಿಷರ ಕಾಲದಲ್ಲಿರುವಂಥ ಟೆಲಿಗ್ರಾಫ್ ಆ್ಯಕ್ಟ್ ಏನಿದ್ರೂ ಕೂಡ ಈ ಯೋಜನೆಗೆ ಇವತ್ತು ಕೂಡ ಅದನ್ನು ಮುಂದಿಟ್ಟುಕೊಂಡವರು ಹೇಳ್ತಾ ಇದ್ದಾರೆ, ಟೆಲಿಗ್ರಾಫ್ ಆ್ಯಕ್ಟಲ್ಲಿ ನಾವು ಏನು ಮಾಡ್ಬೋದು. ಈಗ ಈ ಯೋಜನೆಯ ಕಾಮಗಾರಿ ಪಡ್ಕೊಂಡವರು ಸ್ಟೆರ್ಲೈಟ್ ಕಂಪನಿಯವರು. ಈ ಕಂಪನಿಯವರು ಹೇಳ್ತಾ ಇರುವಂಥ ನಮಗೆ ಟೆಲಿಗ್ರಾಫ್ ಆ್ಯಕ್ಟ್ ಮತ್ತು ಎಲೆಕ್ಟ್ರಿಸಿಟಿ ಆ್ಯಕ್ಟಿನ ಪ್ರಕಾರ 164 ಪ್ರಕಾರ ನಮಗೆ ಡೊಮೈನ್ ಪವರ್ ಇದೆ ಅಂತ. ನಮಗೆ ನಿಮಗೆಲ್ರಿಗೂ ತಿಳಿದ ಪ್ರಕಾರ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡೊಮೈನ್ ಪವರ್ ಎನ್ನುವಂಥದ್ದನ್ನು ಆಗುವುದಿಲ್ಲ. ಏನಿದ್ರೂ ಕೂಡ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಭೂಮಾಲಕರನ್ನು ನ್ಯಾಯಯುತವಾಗಿ ಗೌರವಯುತವಾಗಿ ನಡೆಸಿಕೊಂಡು ಅವರಿಗೆ ಈ ಯೋಜನೆ ಬಗ್ಗೆ ಸ್ಪಷ್ಟತೆ ಮಾಡಿಕೊಂಡು ಅವರ ಒಪ್ಪಿಗೆಯನ್ನು ಪ್ರೀತಿಯಿಂದ ಪಡ್ಕೊಂಡು ಮಾಡಬೇಕಾದದ್ದು. ಆದರೆ ಇಲ್ಲಿವರೆಗೂ ಕೂಡ ಒಂದೇ ಒಂದು ಭೂಮಾಲಕರಿಗೆ 4.5 ವರ್ಷಗಳಿಂದ ಒಂದೇ ಒಂದು ಭೂಮಿಯ ಧನಿಕರಿಗೆ ನೋಟಿಸ್ ಆಗಿಲ್ಲ. ಈ ಯೋಜನೆ ಏನೇನುವಂಥದ್ದನ್ನು ಒಂದು ಪ್ರಾಥಮಿಕ ಮಾಹಿತಿ ಒಳಗೊಂಡಂಥ ಒಂದು ಪಬ್ಲಿಕ್ ಹಿಯರಿಂಗ್ ಆಗಿಲ್ಲ. ಕೇವಲ ಎಲ್ಲಿ ಟವರ್ ಹಾಕಬೇಕಾ, ಆ ಟವರ್ ಇರುವ ಜಾಗದವರನ್ನು ಏನೋ ಬೇರೆ ಬೇರೆ ಬಲ ಪ್ರಯೋಗ ಮಾಡಿ ಅವರನ್ನು ಸುಳ್ಳು ಮಾಹಿತಿಗಳ ಮೂಲಕ ಒಂದು ಬ್ಲ್ಯಾಕ್ ಮೇಲ್ ತಂತ್ರಗಳಲ್ಲಿ ಅವರನ್ನು ಹೊತ್ಕೊಂಡು ಒಂದಷ್ಟು 10% ಜನರ ಜಾಗದಲ್ಲಿ ಸರ್ಕಾರಿ ಜಾಗ ಮತ್ತು ಒಂದು 10% ಜನರ ಜಾಗದಲ್ಲಿ ಫೌಂಡೇಶನ್ ಹಾಕುವಂಥದ್ದಕ್ಕೆ ಮಾತ್ರ ಸಾಧ್ಯ ಆಗಿದೆ ಅವರಿಗೆ. ಅವರು ಹೇಳಿಕೊಳ್ಳುವ ರೀತಿಯಲ್ಲಿ ಪತ್ರಿಕಾ ಪ್ರಕಟಣೆಯಲ್ಲೆಲ್ಲ ಕೊಟ್ಟಿದ್ದಾರೆ, ನಾವು 90% ಮುಗಿಸಿದ್ದೇವೆ, ಏನೂ ಇಲ್ಲ. ಉಡುಪಿಯಿಂದ ಕಾಸರಗೋಡುವರೆಗೂ ಕೂಡ ಇವತ್ತು ನಾವೆಲ್ಲರೂ ಹೋಗಿ ಲೆಕ್ಕ ಮಾಡಿದರೂ ಕೂಡ 10% ಕೂಡ ಕೆಲಸ ಆಗಿಲ್ಲ.
ಇದೆಲ್ಲವನ್ನು ಮುಂದಿಟ್ಟುಕೊಂಡು ದಯವಿಟ್ಟು ಮಾಧ್ಯಮ ಮಿತ್ರರು ವಾಸ್ತವ ಸತ್ಯಗಳನ್ನು, ಈ ಗ್ರೌಂಡ್ ರಿಯಾಲಿಟಿ ಏನಿದೆಯಾ ಈ ನಾಡಿನ, ಅದನ್ನು ಸ್ವಲ್ಪ ನಾವು ಹೇಳುವಂಥದ್ದನ್ನೇ ನೀವು ಒಪ್ಪಿಕೊಂಡು ವರದಿ ಮಾಡಬೇಕಂತ ಹೇಳ್ತಾ ಇಲ್ಲ. ವಾಸ್ತವ ಸತ್ಯವನ್ನು ಅಧ್ಯಯನದ ಮೂಲಕ ನಮ್ಮ ಪ್ರತಿ ಸಲ ನಿಮಗೆ ರಿಕ್ವೆಸ್ಟ್ ಮಾಡುವಂಥದ್ದು, ಆದಷ್ಟು ಕೇಸ್ ಸ್ಟಡಿಗಳ ಮೂಲಕ ಸತ್ಯತೆಯನ್ನು ಬಹಿರಂಗಪಡಿಸಿದರೆ ಸರ್ಕಾರದ ಕಣ್ಣು ತೆರೆಸುವಂಥದ್ದು, ಈ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡುವಂಥದ್ದು ನಾವೆಲ್ಲರೂ ಕೂಡಿ ಮಾಡುವ ಎನ್ನುವಂಥ ಮತ್ತೊಮ್ಮೆ ನಿಮ್ಮನ್ನು ವಿನಂತಿಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
400 ಕೆವಿ ಮತ್ತು 220 ಕೆವಿ ಈ ಒಂದು ಲೈನ್ ಕಡಂದಲೆ ಪಾಲಡ್ಕ ಮೂಲಕ ಮುಂದುವರಿಯುತ್ತದೆ. ಆ್ಯಕ್ಚುಯಲ್ ಕಡಂದಲೆ ಪಾಲಡ್ಕದಲ್ಲಿ ಒಂದು ಲೈನ್ ಈಗಾಗಲೇ ಹಾಸನ ಮತ್ತು ಉಡುಪಿಯ ಮಧ್ಯೆ ಹಾದು ಹೋಗಿದೆ 12 ವರ್ಷ ಮೊದಲು. ಅಷ್ಟು ಲೈನ್ ತಂದು ಒಂದು ಸಬ್ಸ್ಟೇಷನ್ ಮಾಡ್ತಾ ಇದ್ದಾರೆ. ಸಬ್ಸ್ಟೇಷನ್ಗಾಗಿ 2229 ಮರಗಳನ್ನು ಕಡಿದಿದ್ದಾರೆ. 2229 ಮರ 27 ಎಕರೆ ಜಾಗದಲ್ಲಿ ಕಡಿದಿದ್ದಾರೆ. ಈ ಮರಗಳನ್ನು ಕಡಿತಾ ಇರುವಾಗ ಜನರು ವಿರೋಧಿಸಿದ್ರು, ಅದನ್ನು ಎಲ್ಲೂ ದಾಖಲಿಸದೆ, ಅಹವಾಲು ಸಭೆ ಹೆಸರಿಗೆ ನಡೆದಿದೆ, ಅದು ಎಲ್ಲೂ ದಾಖಲಿಸದಾಗಿದೆ. ಎರಡೆರಡು ವಿಶೇಷ ಗ್ರಾಮ ಸಭೆಗಳನ್ನು ನಾವು 2022 ಜೂನ್ 7ರಂದು ಅರ್ಜಿ ಕೊಟ್ಟು ಗ್ರಾಮ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಎರಡೆರಡು ವಿಶೇಷ ಗ್ರಾಮ ಸಭೆ ಕರೆದಿದ್ದೇವೆ. ಈ ಗ್ರಾಮ ಸಭೆಗಳಲ್ಲಿ ಸ್ಪಷ್ಟವಾಗಿ ನಾವು ವಿರೋಧ ಮಾಡಿದ್ದೇವೆ. ಅದನ್ನು ದಾಖಲಿಸಿದ್ದಾರೆ. ಗ್ರಾಮ ಪಂಚಾಯತ್ ದಾಖಲಿಸಿ ನಮ್ಮ ಶಾಸಕರಿಗೆ ಹಾಗೂ ಅಧಿಕಾರಿಗಳಿಗೆ ಕಳಿಸಿಕೊಟ್ಟಿದ್ದಾರೆ. ನಮ್ಮ ಶಾಸಕರು ಆಗಿನ ಇಂಧನ ಸಚಿವರಲ್ಲಿ ಅದು ಅಕ್ಟೋಬರ್ 18ರಂದು 2022 ಅಕ್ಟೋಬರ್ 18ರಂದು ಆಗಿನ ಇಂಧನ ಸಚಿವರಲ್ಲಿ ಮನವಿ ಕೊಟ್ಟಿದ್ದಾರೆ. ನಮ್ಮ 532 ಸಹಿಗಳುಳ್ಳ ಮನವಿ, ಅವರೊಂದು ಲೆಟರ್ ಕೂಡ ಬರೆದಿದ್ದಾರೆ. ಈ ಮನವಿಗೆ ತಾವು ಸ್ಪಂದಿಸಬೇಕು, ಸಾರ್ವಜನಿಕರನ್ನು ಕರೀಬೇಕು, ಗ್ರಾಮಸ್ಥರನ್ನು ವಿಶ್ವಾಸಕ್ಕೆ ತಗೊಳ್ಬೇಕು, ಅಹವಾಲು ಸಭೆ ನಡೆಸಬೇಕು. ಆದರೆ ವರ್ಷ 3 ಕಳೆಯಿತು, ಇವತ್ತಿಗೂ ಅದು ಸಾಧ್ಯವಾಗಿಲ್ಲ. ಮೊದಲ ಯಾರಿದ್ದ ನಮ್ಮ ಮಾಜಿ ಮಂತ್ರಿಗಳು ಕೂಡ ಇದನ್ನು ಒತ್ತಾಯಿಸಿದ್ದಾರೆ, ಇಲ್ಲಿ ರೈತರ ಜಾಗದಲ್ಲಿ ಕೊಂಡೋಗಬೇಡಿ, ದಯವಿಟ್ಟು ಸರ್ಕಾರಿ ಜಾಗದಲ್ಲಿ ಕೊಂಡೋಗಿ ಅಂತ. ನನ್ನ ಒತ್ತಾಯ ಇಷ್ಟೇ, ಸಾರ್ವಜನಿಕ ಅಹವಾಲು ಸಭೆ ಜಿಲ್ಲಾಡಳಿತ ಮತ್ತು KPTCL ಕರೆದು ಕಾರ್ಯಕ್ರಮ ಮುಂದುವರಿಸಲಿ. ಎರಡನೇದು, ಭೂಗತ ಲೈನ್ ಅಲ್ಲಲ್ಲೇ ಆಗ್ತಾ ಇದೆ, ದಯವಿಟ್ಟು ಭೂಗತ ಲೈನೇ ಮಾಡಿ. ನಮ್ಮ ಮಂಗಳೂರಿನ ಇಬ್ಬರು ಶಾಸಕರುಗಳು ಕೂಡ ಇಲ್ಲಿ ಒಂದು ಅರ್ಧ 1 ಕಿಲೋಮೀಟರ್ ಭೂಗತ ಲೈನನ್ನು ಪ್ರಸ್ತಾವನೆ ಕಳಿಸಿದ್ದಾರೆ. ತಮ್ಮ ಪತ್ರಿಕೆಗಳಲ್ಲಿ ಬಂದದ್ದೇ ನಾನು ಇತ್ತೀಚೆಗೆ ಫೆಬ್ರವರಿಯಲ್ಲಿ ಓದಿದ ನೆನಪು ನನಗೆ. ಅದರಿಂದ ಭೂಗತ ಮೂಲಕವೇ ಈ ವ್ಯವಸ್ಥೆಯನ್ನು ಮಾಡಿ. ಅಭಿವೃದ್ಧಿಗೆ ಯಾವ ಕಾರಣಕ್ಕೂ ನಮ್ಮ ವಿರೋಧವಿಲ್ಲ.
ನಾಲ್ಕನೇ ವಿಚಾರ ನಮ್ಮಲ್ಲಿರುವಂಥದ್ದು, ದಯವಿಟ್ಟು ನಮ್ಮನ್ನು ರೈತರನ್ನು ಬೈ ಫೋರ್ಸ್, ಪೊಲೀಸ್ ಫೋರ್ಸ್ ತಂದು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಪೊಲೀಸ್ ಫೋರ್ಸ್ ತಂದು ನಮ್ಮ ರಕ್ಷಣೆಗಿರುವ ಪೊಲೀಸ್ ಫೋರ್ಸನ್ನು ನಮ್ಮನ್ನು ತಡೆಯಲು ಯಾವ ಕಾರಣಕ್ಕೂ ಉಪಯೋಗಿಸಬೇಡಿ. ಅದಕ್ಕೆ ನಮ್ಮ ಪೂರ್ಣ ಪ್ರಮಾಣದ ವಿರೋಧ ಇದೆ. ಯಾವುದೇ ಕಾರಣಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇರುವಾಗ ಮೂರೂ ಜಿಲ್ಲೆಗಳಿಗೆ ಉಪಯೋಗ ಆಗುವುದಿದ್ರೆ ನಮ್ಮ ಪರಿಪೂರ್ಣ ಬೆಂಬಲ, ಸಹಕಾರ ಯಾವತ್ತೂ ಇದೆ. ಆದ್ದರಿಂದ ಸಾರ್ವಜನಿಕ ಅಹವಾಲು ಸಭೆ, ಹಕ್ಕೊತ್ತಾಯ, ನಮ್ಮ ಜನಪ್ರತಿನಿಧಿಗಳು ಮಂಡಿಸಿದ ವಿಚಾರ, ಇದಕ್ಕೆಲ್ಲ ಗಮನ ಕೊಟ್ಟು ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ, ಕೃಷಿಕರಿಗೆ ಅನ್ನದಾತನನ್ನು ಬದುಕಲು ಬಿಡಿ ಎಂಬ ಸ್ಪಷ್ಟ ಸಂದೇಶದೊಂದಿಗೆ ಎಲ್ರಿಗೂ ಶುಭ ಹಾರೈಸ್ತೇವೆ. ನಾಡ್ದು ಎಲ್ಲರೂ ನಾವು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮಸ್ಕಾರ.
ಈ ನಮ್ಮ ಪ್ರತಿಭಟನೆಗೆ ಜನರು ಬರಬೇಕಾದ್ರೆ ತಮ್ಮ ವರದಿ ನೋಡಬೇಕು. ವರದಿ ನೋಡಿದರೆ ಖಂಡಿತ ನಾವು ಯಶಸ್ವಿ ಆಗ್ತೇವೆ. ಹೋದ ಸಾರಿ ನಾವು ಉಳ್ಯ ಪಾವೂರಿನ ಹೋರಾಟ ಮಾಡಿದ್ದೆವು. ಅದರಲ್ಲಿ ನಾವು ನಿಮ್ಮ ಒಂದು ಸಾಕ ಬೆಂಬಲದಿಂದಲೇ ನಾವು ಅದರಲ್ಲಿ ಯಶಸ್ವಿಯನ್ನು ಕಂಡಿದ್ದೇವೆ. ಆದುದರಿಂದ ಈ ಸಾರಿ ಆದಷ್ಟು ಜನ ಸಮೂಹ ಸೇರುವಂತೆ ತಾವು ಮಾಡಬೇಕು ಎಂದು ಹೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತಾ ಇದ್ದೇನೆ.